ನಿಮ್ಮ ಮನೆಯದು ಅಂತ ಹೇಳೋಕೆ ಹೋಗಬೇಡಿ ಅಂತ ಹೇಳ್ತಾ ಇರೋದು. ಬೇಕಾದ್ರೆ ಇಲ್ಲೂ ಚೆಕ್ ಮಾಡಿ, ಲೊಕೇಶನಲ್ಲಿ ಕಳಿಸಿದ್ದೀವಿ, ಅಲ್ಲೂ ಚೆಕ್ ಮಾಡಿ. ಬೇಕು ಪ್ಲ್ಯಾನಿಂಗ್ ತಗೊಳ್ಳಿ, ಆ ಕಡೆಯಿಂದ ಮಾಡಿದ್ದಾರೆ ಅಂತ. ಇದು ಯಾಕೆ UGD ನೀರು ಹೇಳ್ಬಾರ್ದು ಅಂತ ಹೇಳ್ತಾ ಇದ್ದೀವಿ ಅಂದರೆ, ಇದೇ UGD ನೀರು ಮುಂದೆ ಕಲೆಕ್ಷನ್. ಸ್ನೇಹಿತರೆ, ಈ ಮೇನ್ ರೋಡಿಂದ ಒಳಗೆ ಬರ್ತಾ ಈ ಕಡೆ ಬ್ಯಾಂಕ್ಗಳ ತಿರ್ಕೊಂತೀವಲ್ಲ, ಅಲ್ಲಿ ಕೆಟ್ಟ ಸ್ಮೆಲ್ಲು ನೀರು ಬರ್ತಾ ಇದೆ, ಹೋಗೋಕೆ ಕೂಡ ಆಗ್ತಾ ಇಲ್ಲ. ದಯಮಾಡಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಬೆಳಗಿನ UGD ನೀರು ಅಂತ ಹೇಳ್ಬೇಡಿ. ಎಂಥ ಕೆಟ್ಟ ಸ್ಮೆಲ್ಲು ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಟ್ಟ ಸ್ಮೆಲ್ ಬರ್ತಾಯಿದೆ. ಅದೇ ಬಂದು ಪರೀಕ್ಷೆ ಮಾಡಬೇಕಾಗಿ ವಿನಂತಿ. ಇದು ಯಾಕೆ UGD ನೀರು ಹೇಳ್ಬಾರ್ದು ಅಂತ ಹೇಳ್ತಾ ಇದ್ದೀವಿ ಅಂದರೆ, ಇದೇ UGD ನೀರು ಮುಂದೆ ಕಲೆಕ್ಷನ್ ತೋರಿಸ್ತೀವಿ. ಮುಂದೆ ಈ ಥರ ಗಟ್ರು ಖಾಲಿ ಇರೋ ನೀರು ಬರ್ತಾ ಇರೋದು. ಇದು ಈ ಕಾರ್ಖಾನೆ ಮುಂದೆ ಕಾರ್ಖಾನೆಗಳಿದೆ, ಆ ಕಾರ್ಖಾನೆಗಳಿಂದ ಬರ್ತಾರಂಥ ನೀರು ಲೊಕೇಶನ್ ಸಮೇತ ಹೇಳ್ತೀವಿ ನೋಡಿ. ತಿರ್ಗಾ ಇದು ಮನುಷ್ಯಂದು UGD septic ಅಂತೆಲ್ಲ ಹೇಳೋಕ್ಕೆ ಹೋಗ್ಬೇಡಿ. ನೋಡಿ, ಇಲ್ಲಿಂದ ಆ ಡೌನ್ ಆ ಕಡೆಗೆ ಹೋಗುವಂಥ ಮಾಡಿರುವಂಥ ಎಷ್ಟೇ ಒಳಚರಂಡಿ ವ್ಯವಸ್ಥೆ. ಬ್ಯಾಂಕ್ SBI bank ಇದೆಯಲ್ಲ, ಆ ಅಪೋಸಿಟು ಈ ಡೆಡ್ ಎಂಡಲ್ಲೇ ಆ ಕಡೆ ನೀರು ಬರ್ತಾ ಇರೋದು ನೋಡಿ. ಒಳಚರಂಡಿ ವ್ಯವಸ್ಥೆ ಇಲ್ಲಿಲ್ಲ, ನಾವು ಅದರಿಂದನೇ ನಿಮ್ಮ ಮನೆಯದು ಅಂತ ಹೇಳೋಕೆ ಹೋಗಬೇಡಿ ಅಂತ ಹೇಳ್ತಾ ಇರೋದು. ಬೇಕಾದ್ರೆ ಇಲ್ಲೂ ಚೆಕ್ ಮಾಡಿ, ಲೊಕೇಶನಲ್ಲಿ ಕಳಿಸಿದ್ದೀವಿ, ಅಲ್ಲೂ ಚೆಕ್ ಮಾಡಿ. ಬೇಕು ಪ್ಲ್ಯಾನಿಂಗ್ ತಗೊಳ್ಳಿ, ಆ ಕಡೆಯಿಂದ ಮಾಡಿದ್ದಾರೆ ಅಂತ. ಮೇಲೆ ಯಾವ ಮನೆಗಳು ಯಾವ ಬರುವಂಥವಿಲ್ಲ, ಎಲ್ಲ ಕಾರ್ಖಾನೆಗಳೇ. ದಯಮಾಡಿ ಇಲ್ಲೇನು SBI bank ಇದೆ, ಈ ಕಡೆ ಬಲಗಡೆಕ್ಕಿರುವಂಥ ಬಾಂಬೆ ರೇಮಂಡ್ಸ್ ಅಪೋಸಿಟ್, ಬಾಂಬೆ ರೇಮಂಡ್ಸ್ ಯಾವುದಾದ್ರು ಗೊತ್ತಿಲ್ಲ. ಈ ಕಡೆ ಬಲಗಡೆಕ್ಕಿರುವಂಥ ಕಾರ್ಖಾನೆ ಏನೀಗ ಲೊಕೇಶನಲ್ಲಿ ವೀಡಿಯೋ ಮಾಡ್ತಾಯಿದ್ದೀವಿ, ಈ ಕಡೆ ಬಲಗಡೆಕ್ಕಿರುವಂಥ ಕಾರ್ಖಾನೆಗೆಲ್ಲ ಕಾರ್ಖಾನೆಗೆ ನೋಟಿಸ್ ಕೊಡಬೇಕಾಗಿ ವಿನಂತಿ. ನೋಡಿ, ಒಳಚರಂಡಿಯಲ್ಲಿ ಈ ಕಡೆ ಲೊಕೇಶನ್ ನೋಡ್ಕೊಳ್ಳಿ, ಲೊಕೇಶನ್ ವೀಡಿಯೋ ಮಾಡ್ತಾಯಿರೋದು. ಈ ಕಡೆ ಬರ್ತಾಯಿಲ್ಲ, State Bank of India opposite. ಅದೇ ಇದೇ ಲೈನಲ್ಲಿ ಲಾಸ್ಟ್ ಡೆಡ್ ಎಂಡಲ್ಲಿ ಕೆಮಿಕಲ್ ನೀರು ಬರ್ತಾಯಿದೆ ಟಾಯ್ಲೆಟಿನೆಲ್ಲ, ಅಲ್ಲಿ ನಿಂತ್ಕೊಳಕ್ಕಾಗಲ್ಲ, ಸ್ಮೆಲ್ ಗೊತ್ತಾಗುತ್ತೆ. ದಯಮಾಡಿ ಸೂಕ್ತ ಕಾನೂನು ಕ್ರಮ ತಗೋಬೇಕು ಅಂತ ಕೇಳ್ಕೊತಾ ಇದ್ದೀವಿ.